ಹಾಯ್, ಹಲೋ ಆ್ಯಂಡ್ ನಮಸ್ಕಾರ. ಇವತ್ತು ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಈಗ ನಾನು ಅನಿಲ್ ಅಂದರೆ ಏನು ಕೆಲವ್ರು ಕೇಳ್ತಾರೆ, ಏನಪ್ಪ ಹೆಸರು ಯಾರು ಇಟ್ಟರು ಅಂತ ಕೇಳ್ತಾರೆ. ಹೆಸರು ನನಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ. ಯಾಕೆಂದರೆ ನಾನು ಹೆಸರು ಇಡುವಾಗ I think ನನಗೆ ಆ ಅರಿವು ಇರಲಿಲ್ಲ. ಓಕೆ, ಆಮೇಲೆ ಹುಟ್ಟಿದ ಮೇಲೆ ಜ್ಞಾನ ಬಂದ ಮೇಲೆ ಹೇಳ್ತಾರೆ, ಅನಿಲ್ ಅಂತ ಹೆಸರಿಟ್ಟಿದ್ದು ನಿಮ್ಮ ಮಾವ ಅಥವಾ ನಿಮ್ಮ ತಾಯಿ ಅಥವಾ ನಿಮ್ಮ ಅಪ್ಪ, ಬಟ್ ಏನೇನೋ ಹೇಳ್ತಾ ಇರ್ತಾರೆ, ನಿಮ್ಮ ಅಣ್ಣ ಆಗಿರ್ಬೋದು, ಏನೋ ಒಂದು ಯಾರೋ ಒಬ್ಬರು ಹೆಸರು ಇಟ್ಟಿದ್ದಾರೆ ನನಗೆ ಅನಿಲ್ ಅಂತ ಇಟ್ಟರು. ಆ ಅನಿಲ್ ಅಂದರೆ ನನಗೆ ಏನಪ್ಪ ಅದರ ಅರ್ಥ ಅಂತ ಕೇಳ್ತಾರೆ. ಕೆಲವರು ಗಾಳಿ ಅಂತಾರೆ ಅಷ್ಟೇ. ಅನಿಲ್ ಅಂದರೆ ಗಾಳಿ, ಗ್ಯಾಸು, ಆಮ್ಲಜನಕ, ಅದು ಇದು ಏನೇನು ಹೇಳ್ತಾರೆ. I think ನನ್ನ ಪ್ರಕಾರವಾಗಿ ಅನಿಲ್ ಅಂದರೆ ಏನು? ಗಾಳಿಯ ದೇವರು. ಅನಿಲ ಅಂದರೆ ಗಾಳಿ, ಅನಿಲ್ ಅಂದರೆ ಗಾಳಿಯ ದೇವರು, ಅದ್ಭುತ, ಹೊಳೆಯುವ ಫೇರ್. ವಿಷ್ಣು ಮತ್ತು ಶಿವನ ಮತ್ತೊಂದು ಹೆಸರು ಅನಿಲ್, ಅಂದರೆ ಹೆಸರು ಗಾಳಿ, ಗಾಳಿಯ ದೇವರು. ಆ್ಯಸ್ ಯೂಸ್ವಲ್ ಇನ್ನೊಂದು ಹೇಳ್ಬೇಕಂದ್ರೆ ಗಂಡು ಮಗುವಿನ ಹೆಸರು ಗಾಳಿ. ಅನಿಲ ಎಂಬ ಹೆಸರು ಹೊಂದಿರುವ ವ್ಯಕ್ತಿ ಮುಖ್ಯವಾಗಿ ಧರ್ಮದ ಪ್ರಕಾರವಾಗಿ ಹಿಂದೂ ಪ್ರಕಾರದಲ್ಲೇ ಇರ್ತಾನೆ, ಅಂದರೆ ಹಿಂದೂ ಧರ್ಮದಲ್ಲೇ ಆ ಹೆಸರು ಜಾಸ್ತಿ ಇರೋದು. ಅನಿಲ್ ಹೆಸರಿನಲ್ಲಿ ಎಷ್ಟು ಸ್ವರಗಳು ಅಂತ ಕೇಳಿದರೆ ವ್ಯಂಜನಗಳು ಎಷ್ಟು ಅಂದರೆ ಒಂದು ಸ್ವರ 8 ವ್ಯಂಜನಗಳು. ಅನಿಲ ಹೆಸರಿನ ಮೂಲ ಭಾರತೀಯ. ಸೊ ಇಷ್ಟು ಅನಿಲ ಅಕ್ಷರ, ಅನಿಲ್ ಹೆಸರು ಉದ್ದ ಎಷ್ಟು ಅಂದರೆ ಒಂದು ಪದ 4 ಅಕ್ಷರಗಳನ್ನು ಹೊಂದಿರುತ್ತೆ. ಸೊ ನನ್ನ ಪ್ರಕಾರವಾಗಿ ಈ ಅನಿಲ್ ಅಂದರೆ ಅರ್ಥ ನಾನು ಹೇಳಿದ್ದೀನಿ. ಯಾಕೆಂದರೆ ಭೂಮಿ ಹೆಣ್ಣು, ಆಮೇಲೆ ಈ ಗಾಳಿ ಅಂತ ಬಂದಾಗ ಗಂಡು, ಗಾಳಿ ಅಂತ ಬಂದಾಗ ಗಂಡು, ನೀರು ಹೆಣ್ಣು, ಆಕಾಶ ಗಂಡು. ನನ್ನ ಪ್ರಕಾರವಾಗಿ ಅನಿಲ್ ಅಂದರೆ ಕೆಲವ್ರಿಗೆ ನಾನು ಒಂದು ಮೊನ್ನೆ ಕೇಳಿದರು ನನಗೆ, ಅನಿಲ ಅಂದರೆ ಗಾಳಿ, ಅನಿಲ್ ಅಂದರೆ ಗಾಳಿ ಅಲ್ಲ ಅಂತ ಹೇಳಿದರು. ಅನಿಲ ಅಂದರೆ ಗಾಳಿ, ಆದರೆ ಅನಿಲ್ ಅಂದರೆ ಗಾಳಿಯ ದೇವರು ಅಂತ ನನ್ನ ಒಂದು ಇವತ್ತಿನ ಒಂದು ವಿಡಿಯೋ ಮೂಲಕ ಹೇಳಿದ್ದೀನಿ. ಮತ್ತೆ ನೆಕ್ಸ್ಟು ಮತ್ತೊಂದು ಒಳ್ಳೆಯ ಒಂದು ವಿಡಿಯೋ ಒಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.